ಪಂಡಿತರೆ, ಕನ್ಯಾ ರಾಶಿಯವರಿಗೆ ಈ ವರ್ಷ ಯಾವೆಲ್ಲ ಶುಭ ಫಲಗಳಿವೆ?
ಕನ್ಯಾ ರಾಶಿಯವರಿಗೆ ಈ ವರ್ಷ ಪುಷ್ಯ ಮಾಸ ಆರಂಭವಾಗುವವರೆಗೆ ಒಳ್ಳೆ ಫಲ ಹೇಳ್ತಕ್ಕಂಥದ್ದಿದೆ. ಆ ನಂತರದಲ್ಲಿ ಸ್ವಲ್ಪ ಭಯದ ವಾತಾವರಣ ಹೇಳ್ತಕ್ಕಂಥದ್ದು ಸೃಷ್ಟಿಯಾಗ್ತದೆ. ಉದ್ಯಮದಲ್ಲಿ ಅನುಕೂಲತೆಗಳಿದ್ದರೂ ಸಹ ಸಹಕಾರಕ್ಕೆ ಬರುವಂಥ ಜನರಿಂದ ಕೆಲವಷ್ಟು ಸಮಸ್ಯೆಗಳಾಗುವಂಥ ಸಂಭವಗಳಿದೆ. ಹಾಗಾಗಿ ಯಾರಾದರೂ ಸಹ ಇಬ್ಬರೂ ಸೇರಿ, ಅಂದರೆ ಸ್ನೇಹಿತರೋ ಅಥವಾ ಬಂಧುಗಳೋ ಇಬ್ಬರೂ ಸೇರಿ ಉದ್ಯೋಗವನ್ನು ಆರಂಭ ಮಾಡುವುದಾದರೆ ಅವರಿಗೆ ಈ ವರ್ಷ ಕನ್ಯಾ ರಾಶಿಯ ಆ ವ್ಯಕ್ತಿಗಳಿಗೆ ಈ ವರ್ಷ ಒಳ್ಳೆಯದಲ್ಲ. ಹಾಗಾಗಿ ಈ ಉದ್ಯಮದಲ್ಲಿ ಅನುಕೂಲವನ್ನು ಸಾಧನೆ ಮಾಡಬೇಕು ಅನ್ನುವಂಥದ್ದಿದ್ದರೆ ಈ ವರ್ಷ ಸ್ವಲ್ಪ ನಿಧಾನಗತಿಯಲ್ಲಿ ಅವರು ಮುನ್ನಡೆಯಬೇಕು. ಯಾವುದೇ ರೀತಿಯಾದಂತಹ ಆತುರವನ್ನು ಮಾಡಬಾರ್ದು. ವಿದ್ಯಾರ್ಥಿಗಳಿಗೆ ಈ ವರ್ಷ ಅಷ್ಟೆಲ್ಲ ಒಳ್ಳೆಯ ಫಲ ಇಲ್ಲ. ಯಾವುದೇ ರೀತಿಯಾದಂತಹ ಓದನ್ನು ನಡೆಸ್ತಾ ಇರತಕ್ಕಂಥವರಿಗೆ, ವಿದ್ಯೆಯಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಂಥವರಿಗೆ, ವಿದ್ಯಾರ್ಥಿಗಳಿಗೆ, ಕನ್ಯಾ ರಾಶಿಯಲ್ಲಿ ಹುಟ್ಟಿದವರಿಗೆ ಈ ವರ್ಷ ಅಷ್ಟೊಂದು ಒಳ್ಳೆಯ ಫಲ ಹೇಳುವಂಥದ್ದಿಲ್ಲ. ನೀವು ಸಹ ಆ ಈಶ್ವರನನ್ನು ಹೆಚ್ಚಿನ ರೀತಿಯಲ್ಲಿ ಆರಾಧನೆ ಮಾಡುವ ಮುಖಾಂತರವಾಗಿ ಈ ಒಂದು ಕಷ್ಟಗಳಿಂದ ಪರಿಹಾರ ಮಾಡುವಂತಹ ಪ್ರಾರ್ಥನೆಯೊಂದಿಗೆ ಮುನ್ನಡೆಯುವ ಮುಖಾಂತರವಾಗಿ ನಿಮ್ಮ ಕಷ್ಟಗಳನ್ನು ಈ ವರ್ಷ ಕಳ್ಕೊಳ್ಳುವುದಕ್ಕೆ ಅನುಕೂಲ ಹೇಳ್ತಕ್ಕಂಥದ್ದಿದೆ.